ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂ.೧. ಈ ಶಾಲೆಯ ಮಕ್ಕಳು ಇಂದು ಸಂಭ್ರಮ ಶನಿವಾರದಂದು ಸಾರ್ವಜನಿಕ ಸೌಕರ್ಯಗಳು ನಮ್ಮ ಹಕ್ಕು ಮತ್ತು ಜವಾಬ್ದಾರಿ ಈ ನಾಟಕವನ್ನು ಮಾಡುತ್ತಿದ್ದೇವೆ. ಪಾತ್ರ ಪರಿಚಯ. ಈ ನಾಟಕದಲ್ಲಿ ನನ್ನ ಪಾತ್ರ ರಮೇಶ್, ಜವಾಬ್ದಾರಿ ಮನೋಧಾರಣೆಯ ವ್ಯಕ್ತಿ.
ಈ ನಾಟಕದಲ್ಲಿ ನನ್ನ ಪಾತ್ರ ಶೇಖರ್, ಜವಾಬ್ದಾರಿಗಳನ್ನು ಅರಿಯದ ವ್ಯಕ್ತಿ.
ಈ ನಾಟಕದಲ್ಲಿ ನನ್ನ ಪಾತ್ರ ಶಾಲಿನಿ, ಸಮಾಜ ಸೇವಕಿ.
ಈ ನಾಟಕದಲ್ಲಿ ನನ್ನ ಪಾತ್ರ ಶ್ರುತಿ, ಸರ್ವಸಾಮಾನ್ಯ ಮಹಿಳೆ.
ಶೇಖರ್, ಯಾಕೆ ಕುರ್ಚಿನಿಗೆ ಹಾಳು ಮಾಡ್ತಿದ್ಯಾ?
ಏನಾಗುದಿಲ್ಲ ಬಿಡು, ಇದು ಸರ್ಕಾರದ ಸೌಕರ್ಯ, ನಮ್ಮ ಉಪಯೋಗಕ್ಕಾಗೆ ಹಾಕಿದ್ದು.
ಹೌದು, ಆದರೆ ಇದರ ಸಂರಕ್ಷಣೆ ನಮ್ಮ ಜವಾಬ್ದಾರಿ. ನಾವು ತೆರಿಗೆ ಕಟ್ತೇವಲ್ವಾ, ಅದರಿಂದಾನೇ ಸರ್ಕಾರ ಇದನ್ನೆಲ್ಲ ಹಾಕಿರೋದು.
ಹೋಗ್ಲಿ ಬಿಡು, ಹಾಳಾಗಿ.
ಏ ನಿಲ್ಸೋ.
ಎಲ್ರಿಗೂ ನಮಸ್ಕಾರ. ನಮ್ಮ ಪರಿಸರ ಶುಚಿ ಇರೋದು ನಮ್ಮೆಲ್ಲರ ಹೊಣೆ. ನೋಡಿ, ಪಾರ್ಕ್ ಎಷ್ಟು ಗಲೀಜಾಗಿದೆ. ಏನ್ ಮೇಡಮ್, ಇದೆಲ್ಲ ನೋಡ್ಲಿಕ್ಕೆ ನಮ್ ಟೈಮೇ ಇರೋದಿಲ್ಲ.
ನೋಡು ಶೇಖರ್, ಸಾರ್ವಜನಿಕ ಸೌಕರ್ಯಗಳು ನಮ್ಮ ಹಕ್ಕು, ಆದರೆ ಇದನ್ನು ಕಾಪಾಡುವ ಜವಾಬ್ದಾರಿ ಕೂಡ ನಮ್ಮದೇ. ನೀನೇ ಹೇಳು, ಈ ಸೌಕರ್ಯಗಳನ್ನು ನಾವು ಚೆನ್ನಾಗಿ ನೋಡ್ಕೊಳ್ದಾಗಿದ್ರೆ ಇವೆಲ್ಲ ನಾಶ ಆಗತ್ತಲ್ವಾ?
ಅಷ್ಟೇನು ನಾನು ತಪ್ಪು ಮಾಡ್ದಂತೆ ಕಾಣಿಸ್ತಿಲ್ಲ, ಆದ್ರೆ ತಿದ್ಕೊಳ್ತೀನಿ.
ಹೌದು, ಎಲ್ಲರೂ ಸ್ವಲ್ಪ ಜಾಗೃತಿಯಿಂದ ಇರುವುದರಿಂದಲೇ ಈ ಎಲ್ಲಾ ಸೌಕರ್ಯಗಳು ಎಲ್ಲರಿಗೂ ಸದುಪಯೋಗ ಆಗುತ್ತದೆ.
ನೋಡಿ, ಪಾರ್ಕ್ ಎಷ್ಟು ಗಲೀಜಾಗಿ ಕಾಣ್ತಿದೆ. ಇದನ್ನ ನಾವು ಶುಚಿ ಮಾಡೋಣ.
ಆಯ್ತು, ಮಾಡೋಣ.
ಹಾಗಾದರೆ ನಾನು ಈ ಕುರ್ಚಿಗಳನ್ನ ಸರಿ ಮಾಡಿಡ್ತೀನಿ.
ರಮೇಶ್, ಕಸದ ಬುಟ್ಟಿಯನ್ನು ತೆಗೆದುಕೊಂಡು ಬಾ.
ನಾನು ಇನ್ನು ಮುಂದೆ ಈ ತರ ಕೆಲಸ ಮಾಡುವುದಿಲ್ಲ.
ನೋಡಿ, ನಾವು ಕಸ ಗುಡ್ಸೋಕ್ಕಿಂತ ಮೊದಲು ಪಾರ್ಕ್ ಎಷ್ಟು ಗಲೀಜಾಗಿ ಕಾಣ್ತಿತ್ತು. ಇವಾಗ ನೋಡಿ, ನಾವು ಗುಡಿಸಿದ ನಂತರ ಎಷ್ಟ್ ಅಂದವಾಗಿ ತೋರ್ತಾ ಇದೆ. ನೋಡಿ, ಪಾರ್ಕ್ನಲ್ಲಿ ಎಷ್ಟು ಚಂದ ಚಂದ ಹೂವಿದೆ.
ನೋಡಿ, ಪಾರ್ಕ್ ಎಷ್ಟು ಶುಚಿಯಾಗಿ ತೋರುತ್ತದೆ. ನಾವು ಮಾಡಿದ ಈ ಸಣ್ಣ ಕೆಲಸವು ಸಮಾಜಕ್ಕೆ ದೀಪವಾಗಬಹುದು.
ಸರಿ ಹೇಳಿದ್ರು. ಸಾರ್ವಜನಿಕ ಸೌಕರ್ಯಗಳು ನಮ್ಮ ಹಕ್ಕು ಮಾತ್ರವಲ್ಲ, ಅದನ್ನು ಕಾಪಾಡುವ ಜವಾಬ್ದಾರಿ ಕೂಡ ನಮ್ಮದೇ.
ನೀವು ಹೇಳಿದ ಮಾತು ನನಗೆ ಅರ್ಥವಾಯಿತು. ನಾನು ನನ್ನ ನಡತೆಯನ್ನು ತಿದ್ದುತ್ತೇನೆ ಮತ್ತು ಇನ್ನಿತರರಿಗೂ ತಿಳಿಸುತ್ತೇನೆ.
ಈ ನಾಟಕದ ನೀತಿ: ಸಾರ್ವಜನಿಕ ಸೌಕರ್ಯಗಳ ಪರಿಪಾಲನೆ ನಮ್ಮೆಲ್ಲರ ಹೊಣೆ. ಇದು ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲು ಅನಿವಾರ್ಯ. ಧನ್ಯವಾದಗಳು.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂ.೧. ಇಂದು ಈ ಶಾಲೆಯ ಮಕ್ಕಳು ಸಂಭ್ರಮ ಶನಿವಾರದಂದು ಸಾರ್ವಜನಿಕ ಸೌಕರ್ಯಗಳು ನಮ್ಮ ಹಕ್ಕು ಮತ್ತು ಜವಾಬ್ದಾರಿ ಈ ನಾಟಕವನ್ನು ಮಾಡುತ್ತಿದ್ದೇವೆ. ಪಾತ್ರ ಪರಿಚಯ. ಈ ನಾಟಕದಲ್ಲಿ ನನ್ನ ಪಾತ್ರ ಅರುಣ್.
ಈ ನಾಟಕದಲ್ಲಿ ನನ್ನ ಪಾತ್ರ ಮಂಜು, ಅರುಣನ ಗೆಳೆಯ.
ಈ ನಾಟಕದಲ್ಲಿ ನನ್ನ ಪಾತ್ರ ಶಿಕ್ಷಕಿ. ಈ ನಾಟಕದಲ್ಲಿ ನನ್ನ ಪಾತ್ರ ವಿದ್ಯಾರ್ಥಿನಿಯಾದ ದೀಪಿಕಾ.
ಅಯ್ಯಯ್ಯೋ, ನೀರು ವ್ಯರ್ಥವಾಗಿ ಹರಿದೋಗ್ತಾ ಇದೆ. ಏ ಮಂಜು, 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 ನೋಡು, ನಮ್ಮ ಶಾಲೆಯ ಪೈಪ್ನಿಂದ ನೀರು ತುಂಬಾ ಹರಿದೋಗ್ತಾ ಇದೆ. ಇದೆಷ್ಟು ದೊಡ್ಡ ಸಮಸ್ಯೆ ಅಲ್ವಾ?
ಹೌದು ಅರುಣ್, ಶಾಲೆಯಲ್ಲಿ ನೀರು ಎಲ್ಲರಿಗೂ ಬೇಕಾಗಿದೆ. ಆದರೆ ಇದನ್ನು ಹೀಗೆ ಹರಿಯಲು ಬಿಡುತ್ತಿದ್ರೆ ನಮಗೆ ದಿವಸದ ಪೂರ್ತಿ ನೀರೇ ಸಿಗುವುದಿಲ್ಲ.
ಯಾವುದರ ಬಗ್ಗೆ ಚರ್ಚಿಸುತ್ತಿದ್ದೀರಿ ಮಕ್ಕಳೇ? ಟೀಚರ್, ನೋಡಿ, ಈ ಪೈಪಿನಿಂದ ನೀರು ತುಂಬಾ ವ್ಯರ್ಥವಾಗಿ ಹರಿದೋಗ್ತಾ ಇದೆ. ಇದ್ರ ಕಡೆ ಯಾರು ಗಮನನೇ ಕೊಡ್ತಿಲ್ವಲ್ಲ?
ಮೊದಲು ನೀರು ಬಂದ್ ಮಾಡಿ.
ಬಂದಾಯ್ತು ಟೀಚರ್.
ನೋಡಿ ಮಕ್ಕಳೇ, ನೀರು ಸಾರ್ವಜನಿಕ ಸೌಕರ್ಯಗಳಲ್ಲಿ ಪ್ರಮುಖವಾಗಿದೆ. ನೀರು ನಮ್ಮ ಹಕ್ಕು, ಆದರೆ ನೀರನ್ನು ಉಳಿಸುವುದು ನಮ್ಮ ಜವಾಬ್ದಾರಿ ಅಲ್ಲವೇ?
ಟೀಚರ್, ಈ ಬಗ್ಗೆ ಎಲ್ಲ ಮಕ್ಕಳಿಗೂ ತಿಳಿಸಲು ಏನಾದರೂ ಮಾಡಬಹುದೇ?
ತುಂಬಾ ಒಳ್ಳೆಯ ಯೋಚನೆ ಮಕ್ಕಳೇ.
ಆಹಾಹಾ, ನೀರೆಷ್ಟು ತಣ್ಣಗಿದೆ, ಆಟ ಆಡ್ಲಿಕ್ಕೆ ಚೆನ್ನಾಗಿ.
ದೀಪಿಕಾ, ನೀನ್ ಮಾಡ್ತಾ ಇರೋ ಕ್ರಿಯೆ ತಪ್ಪಾಗಿದೆ. ನೀರು ವ್ಯರ್ಥವಾಗಿ ಪೋಲಾಗೋದ್ರಿಂದ ನಮ್ಮ ಪರಿಸರಕ್ಕೂ ನಮ್ಮ ಜೀವನಕ್ಕೂ ತೊಂದರೆ ಆಗಬಹುದು.
ಅದೇನಾಗೋದಿಲ್ಲ, ನೀರು ಸಾಕಷ್ಟಿದೆ, ಸ್ವಲ್ಪ ಹರಿದ್ರೆ ಏನೂ ಕಷ್ಟ ಇಲ್ಲ.
ಏ, ನೀರು ಪೋಲಾಗ್ತಿದೆ, ಬೇಗ ಬಂದ್ ಮಾಡಿ. ನೀರನ್ನು ನಷ್ಟ ಮಾಡದಂತೆ ಬಳಸಬೇಕು. ಇದರಿಂದ ಮಾತ್ರ ಎಲ್ಲರಿಗೂ ಸಮಾನ ನೀರು ದೊರೆಯುತ್ತದೆ.
ಅಭಿನಂದನೆಗಳು ಮಕ್ಕಳೇ, ನೀವೇ ಇತರ ಮಕ್ಕಳಿಗೆ ನೀರಿನ ಮಹತ್ವ ಮತ್ತು ನೀರಿನ ಸಂರಕ್ಷಣೆಗಳ ಬಗ್ಗೆ ಮಾಹಿತಿ ನೀಡಿದ್ದೀರಿ. ನೀರು ನಮ್ಮ ಹಕ್ಕು, ಆದರೆ ನೀರನ್ನು ಉಳಿಸುವುದು ನಮ್ಮ ಜವಾಬ್ದಾರಿಗಳಾಗಿರಬೇಕು.
ಈ ನಾಟಕದ ನೀತಿ: ನೀರನ್ನು ಉಳಿಸೋಣ, ಸುಸ್ಥಿರ ಭವಿಷ್ಯ ನಿರ್ಮಿಸೋಣ.
ಧನ್ಯವಾದಗಳು.
ನೀರನ್ನು ಉಳಿಸೋಣ, ಸುಸ್ಥಿರ ಭವಿಷ್ಯ ನಿರ್ಮಿಸೋಣ. ನೀರನ್ನು ಉಳಿಸೋಣ, ಸುಸ್ಥಿರ.
ಭವಿಷ್ಯ ನಿರ್ಮಿಸೋಣ.
కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.